ಆತ್ಮೀಯರೇ ನಮಸ್ಕಾರ. ಕಳೆದ ಒಂದು ಅವಧಿಯಲ್ಲಿ ನಾವು ಶೈಕ್ಷಣಿಕ ಮನೋವಿಜ್ಞಾನವನ್ನು ಓದುವಂಥ ಕ್ರಮ ಮತ್ತು ಓದಿದ್ದನ್ನು ಅರ್ಥೈಸಿಕೊಳ್ಳುವುದು ಹೇಗೆ, ಅರ್ಥೈಸಿಕೊಂಡಿದ್ದನ್ನು ಅನ್ವಯಿಸೋದು ಹೇಗೆ ಮತ್ತು ಅನ್ವಯಿಸಿಕೊಂಡಿದ್ದನ್ನು ನಿರ್ಣಯಿಸೋದು ಹೇಗೆ, ಈ ನಾಲ್ಕು ಅಂಶಗಳ ಕುರಿತು ನಾನೊಂದು ಬೇಸಿಕ್ ವಿಡಿಯೋವನ್ನು ಮಾಡಿದ್ದೆ. ತಮಗೆಲ್ಲ ಅದು ಖಂಡಿತ ಇಷ್ಟವಾಗಿದೆ ಅಂತ ತಿಳ್ಕೊಳ್ತೀನಿ. ಕೆಲವು ಜನ ಕಮೆಂಟ್ನಲ್ಲಿ ರೆಫರೆನ್ಸ್ ಬುಕ್ ಕುರಿತು ನನಗೆ ಸಜೆಸ್ಟ್ ಮಾಡಿದ್ದೀರಿ. ಖಂಡಿತ ಎಸ್ ಕೆ ಮಂಗಲ್ ಬುಕ್ ಏನದಲ್ಲ, ಅದು ನನ್ನ ರೆಫರೆನ್ಸ್ ಬುಕ್ದಲ್ಲಿ ಭಾಳ ಟಾಪ್ ಅದ. ಎರಡು ಸಾವಿರದ ಐದರಿಂದ ನಾನು ಅದೇ ಬುಕ್ಕನ್ನು ರೆಫರ್ ಮಾಡ್ತಾ ಇದ್ದೀನಿ. ಸೊ ರೆಫರೆನ್ಸ್ ಬುಕ್ ಬದಲಿ ನಿಮ್ಗೆ ಯಾವುದೇ ರೀತಿ ಗೊಂದಲಗಳು ಬೇಡ. ಅದ್ರ ಜೊತೆಗೆ ಸಾಕಷ್ಟು ಬುಕ್ಗಳು ಕೂಡ ಅದಾವೆ. ಅವುಗಳ ಅವುಗಳನ್ನೆಲ್ಲ ಕೂಡಿಸಿ ಕಂಪೈಲ್ಡ್ ನೋಟ್ಸ್ ಅನ್ನೋದು ಏನದಲ್ಲ, ಅದನ್ನ ನಾನು ನನ್ನ ರೆಗ್ಯುಲರ್ ಸ್ಟೂಡೆಂಟ್ಸಿಗೆ ನಾನು ಕೊಡ್ತಾನೂ ಇರ್ತೀನಿ, ಅದರಿಂದನೇ ಬರ್ಸ್ತಾ ಇರ್ತೀನಿ. ಸೊ ನಿಮ್ಗೆ ಆ ರೆಫರೆನ್ಸ್ ಬುಕ್ ಬದಲಿ ಯಾವುದೇ ರೀತಿ ಗೊಂದಲಗಳಿರೋದು ಬೇಡ. ಬಟ್ ಓದುವಂಥ ಈಗ ಒಂದು ಮೆಥಡ್ ಏನದಲ್ಲ, ಅದ್ರ ಕುರಿತು ನೀವು ತಿಳ್ಕೊಳ್ಬೇಕು. ಯಾವಾಗಲೂ ಕೂಡ ಒಂದು ವಿಷಯವನ್ನು ಸಂಪೂರ್ಣವಾಗಿ ತಿಳಿಯೋಕ್ಕಿಂತ ಪೂರ್ವದಲ್ಲಿ ಅವುಗಳ ಕ್ವಶನ್ ಆನ್ಸರ್ ಬಿಡಿಸ್ಲಿಕ್ಕೆ ಹೋಗಬೇಡ್ರಿ. ಈ ಆನ್ಲೈನ್ ಪ್ಲಾಟ್ಫಾರ್ಮ್ದಲ್ಲಿ ಬಹಳಷ್ಟು ಜನ ಏನು ಮಾಡ್ತಾರೆ ಅಂದ್ರೆ, ಒಂದು ಟಾಪಿಕ್ ಶುರು ಮಾಡ್ತಾರೆ, ಆವಾಗಲೇ ಕ್ವಶನ್ಸ್ ಕೊಡ್ಲಿಕ್ಕೆ ಶುರು ಮಾಡ್ತಾರೆ. ಸೊ ಆ ವಿಷಯದ ಜ್ಞಾನ ತಿಳ್ಕೊಳಕ್ಕಿಂತ ಪೂರ್ವದಲ್ಲಿ ಆ ಕ್ವಶನ್ ಅನ್ನು ನೋಡ್ರಿ ಅಂತ ತಿಳ್ಕೊಳ್ರಿ, ಅದ್ರಾಗಿಂದ ಒಂದು ಆನ್ಸರ್ ನಮಗೆ ಬರಲಿಲ್ಲ, ಟಫ್ ಅದ ಅಂತ ಹೇಳೋದು, ಈ ರೀತಿ ಎಲ್ಲ ಆಗ್ತದೆ. ಅದಕ್ಕೆ ಒಂದು ವಿಷಯವನ್ನ ಸಂಪೂರ್ಣವಾಗಿ ತಿಳ್ಕೊಳ್ರಿ. ಅದಾದ್ಮೇಲೆ ಅಥವಾ ಒಂದು ಟಾಪಿಕ್ ಒಂದು ತಿಳ್ಕೊಳ್ರಿ. ಒಂದು ಟಾಪಿಕ್ ಮುಗಿದ ಕೂಡಲೇ level one question, level two question, level three question ಅಂತ ಹೇಳಿ ನಾನು ಮೂರು ಕೆಟಗರಿ ಕೆಟಗರಿಯಲ್ಲಿ ಕೊಡ್ತೀನಿ. ಸೊ ಅವುಗಳನ್ನು ಬಿಡಿಸ್ತಾ ಬಿಡಿಸ್ತಾ ಹೋಗ್ರಿ, ಆಮೇಲೆ ಪ್ರಾಕ್ಟೀಸ್ ಹೆಚ್ಚಾಗ್ತದೆ. ಮನ್ನ ಹೇಳುವಾಗ ನೀವು ನೋಟ್ಸ್ ಮಾಡ್ಕೋತಾ ಇರಿ. ನಿಮ್ಮ ಓನ್ ನೋಟ್ಸ್ ಏನದಲ್ಲ, ಅದು ನಿಮಗೆ ಹೆಲ್ಪ್ಫುಲ್ ಹೆಚ್ಚಾಗ್ತದ. ಆಮೇಲೆ ತಿಳಿದುಕೊಳ್ಳೋದೇನದಲ್ಲ, ಅದು ನಮ್ಮ ಕಡೆಯಿಂದ ತಿಳಿದುಕೊಳ್ಳ್ರಿ. ಯಾಕಂದ್ರೆ ಕಲಿಕೆ ಅನ್ನೋದೇನದಲ್ಲ, ಅದು ಸ್ವಂತದಿಂದನೇ ಆಗ್ಬೇಕು ಹೊರತು ಅದಕ್ಕೆ ಮಾರ್ಗದರ್ಶನ ಅವಶ್ಯಕತೆ ಅದ. ಆದ್ರೆ ಎಲ್ಲಾ ಕಾಲಕ್ಕೂ ನಾವು ನಿಮ್ಮ ಜೊತೆಗೆ ನಿಲ್ಲಕ್ಕಾಗಲ್ಲ. ಸೊ ಒಬ್ಬ ವ್ಯಕ್ತಿಗೆ ಈಜನ್ನು ಕಲಿಸುವಂತ ಕೆಲಸವನ್ನು ನಾವೀಗ ಮಾಡ್ಬೇಕಾಗ್ಯದ. ಹಿಂಗಾಗಿ ಅವನಿಗೆ ಎಷ್ಟೇ ನಾವು ಥೇರಿವಾಗಿ ಹೇಳಿದ್ರು ಕೂಡ, ಕೈ ಹಿಂಗ್ ಬಿಡ್ರಿ, ಕಾಲ್ ಹಿಂಗ್ ಬಿಡ್ರಿ, ನೀರ್ನಾಗ ಹಿಂಗ ಜಿಗಿರಿ, ಇದೆಲ್ಲ ಹೇಳಿದ್ರು ಕೂಡ ಸ್ವತಃ ವ್ಯಕ್ತಿ ಯಾವಾಗ ನೀರ್ನಾಗ ಧುಮುಕ್ತಾನಲ್ಲ ಅವಾಗೇ ಈಜ್ ಕಲಿತಾನ ಹೊರತ ಸೈಡ್ ಕುಂತ ಆ ಪ್ರಿಂಟ್ ನೋಟ್ಸ, ಈ ಪ್ರಿಂಟ್ ನೋಟ್ಸ, ಅದು ರೆಫರೆನ್ಸ್, ಇದು ರೆಫರೆನ್ಸ್ ಅಂದ್ರೆ ಆಗೋದಿಲ್ಲ. ಸೊ ಈಗ ನಾವು ಏನ್ ಮಾರ್ಗದರ್ಶನ ಮಾಡ್ತಿರ್ತೇನಲ್ಲ, ಹೇಳ್ತೇವೆ, ಟೀಚಿಂಗ್ ಮಾಡ್ತಿರ್ತೇನಲ್ಲ, ಆ ಸಮಯದಲ್ಲಿ ಪಾಯಿಂಟ್ಸ್ ಏನಿರ್ತಾವಲ್ಲ ಆ ಪಾಯಿಂಟ್ಸ್ ಬರ್ಕೊಂಡು ಅದ್ರ ಜೊತೆ ಜೊತೆಗೆ ನೀವು ಓನ್ ನೋಟ್ಸ್ ಮಾಡ್ಕೋತಾ ಇರ್ರಿ. ನಿಮಗಿರುವಂಥ ತೊಂದರೆಗಳನ್ನ ನೀವು ಮತ್ತೆ ಕಮೆಂಟ್ನಲ್ಲಿ ಹಾಕಿ, ಆ ಕಮೆಂಟ್ ತಕ್ಕಂತೆ ನಾನು ನೋಡ್ತಾ ಇರ್ತೀನಿ, ಅದಕ್ಕೆ ತಕ್ಕಂತೆ ಟೀಚಿಂಗ್ ಈ ಒಂದು ಕಲಿಕಾ ಪ್ರಕ್ರಿಯೆ ನಡೀತದೆ. ಇದು ಯಾವಾಗ್ಲೂ ಕೂಡ ನಿಲ್ಲೋದಿಲ್ಲ. ಕಲಿಕೆ ಅನ್ನೋದು ಹೆಂಗದ, ಈಗಾಗಲೇ ನೀವು ಬಿ ಎಡ್ ಎಡ್ದಲ್ಲೆಲ್ಲ ನೀವು ನೋಡ್ಕೊಂಡಿದ್ರಿ. ಕಲಿಕೆ ಹೆಂಗದ ಅಂದ್ರ ಹುಟ್ಟಿನಿಂದ ಹಿಡಿದು ಸಾಯೋ ತನಕನೂ ಕೂಡ ಅದೊಂದು ನಿರಂತರವಾದ ಪ್ರಕ್ರಿಯೆ ಅದ. ಆ ಪ್ರಕ್ರಿಯೆಯನ್ನ ನಾವು ಅರ್ಥೈಸ್ಕೊಳ್ಬೇಕಾಗಿದೆ, ಹೆಂಗೆ ಕಲಿಕೆ ಆಗ್ತದ ಅನ್ನೋ ತಿಳ್ಕೊಂಡ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಶೈಕ್ಷಣಿಕ ಮನೋವಿಜ್ಞಾನದ ಸಿಲೆಬಸ್ ಕುರಿತು ಅಭ್ಯಾಸ ಮಾಡೋಣ. ಯಾಕೆ ಸಂಪೂರ್ಣವಾಗಿ ಶೈಕ್ಷಣಿಕ ಮನೋವಿಜ್ಞಾನ ಅಂತಂದ್ರೆ ಏನು, ಅದರಲ್ಲಿರುವಂಥ ಟಾಪಿಕ್ಸ್ ಯಾವ ಅಭ್ಯಾಸ ಮಾಡ್ಬೇಕಾದ ಅನ್ನೋದನ್ನ ನಾವು ತಿಳ್ಕೊಳ್ಳೋಣ. ಸೊ ಅದಕ್ಕಿಂತ ಪೂರ್ವದಲ್ಲಿ ಶಿಕ್ಷಣ ಒಂದು ನಿರಂತರವಾದ ಪ್ರಕ್ರಿಯೆ, ಅದನ್ನ ನಾವು ಯಾವಾಗಲೂ ಕೂಡ ಕಲಿತಾನೆ ಇರ್ತೇವೆ. ಸೊ ಇದ್ರ ಕುರಿತ ಒಂದು ಸಣ್ಣ ಅರಿಕೆ ಅದ, ಅದನ್ನ ಹೇಳಿಬಿಟ್ಟು ಆಮೇಲೆ ನಾನು ಶೈಕ್ಷಣಿಕ ಮನೋವಿಜ್ಞಾನದ ಕೆಲವೊಂದಿಷ್ಟು ಟಾಪಿಕ್ಸ್, ಯಾವ ನಾವು ಟಾಪಿಕ್ ಅನ್ನ ಅಭ್ಯಾಸ ಮಾಡೋದಲ್ಲ ಅದನ್ನ ನಾನು ನಿಮಗೆ ಇಂಟ್ರೊಡಕ್ಷನ್ ಮಾಡ್ತೀನಿ. ಓಕೆ, ಸೊ ಇಲ್ಲಿ ನೋಡ್ರಿ, ಶಿಕ್ಷಣ ಒಂದು ನಿರಂತರವಾದ ಪ್ರಕ್ರಿಯೆ. ಈ ಒಂದು ಶಿಕ್ಷಣದ ಕಲಿಕೆ ಆಗ್ಬೇಕಾಯ್ತು ಅಂತ ತಿಳ್ಕೊಳ್ರಿ. ಆಕ್ಚುಲಿ ನಮಗೆ ಎರಡು ರೀತಿ ಇದನ್ನ ನಾವು ವರ್ಗೀಕರಿಸ್ತೀವಿ. ಏನಂತಂದ್ರ, ಒಂದು ಸ್ವಾಭಾವಿಕ ಕಲಿವು, ಇನ್ನೊಂದು ಇಚ್ಛಿತ ಕಲಿವು. ನ್ಯಾಚುರಲ್ ಲರ್ನಿಂಗ್ ಏನದಲ್ಲ, ಇದು ಸ್ವಾಭಾವಿಕ ಕಲಿಕೆ ಅಂತ ಅನಿಸ್ತದ. ಇನ್ನೊಂದು ಡಿಸೈರ್, ಇಚ್ಛಿತ, ನಾವೇ ಇಷ್ಟಪಟ್ಟು ಕಲೀಲಿಕ್ಕೆ ಪ್ರಾರಂಭಿಸ್ತೀವಿ. ಈ ಎರಡೂ ಹಂತದಲ್ಲಿ ತಾವ್ ತಾವೀಗ ಇಚ್ಛಿತ ಕಲಿಕೆಯಲ್ಲಿ ಇದ್ದೀರಿ. ಯಾಕಂದ್ರೆ ನೀವಾಗ ಇಷ್ಟಪಟ್ಟು ಕೋರ್ಸ್ ಒಂದು ತೆಗೆದುಕೊಂಡಿದ್ದೀರಿ, ಆಮೇಲೆ ಅದನ್ನ ಕಲೀಲಿಕ್ಕೆ ತಾವು ಆಸಕ್ತಿದಾಯಕರಾಗಿದ್ದೀರಿ. ಇನ್ನು ಸ್ವಾಭಾವಿಕ ಕಲಿಕೆ ಅಂದ್ರೆ ಏನು ಮತ್ತು ಸ್ವಾಭಾವಿಕ ಕಲಿಕೆದಾಗ ಕಲಿಕೆ ಯಾವ ರೀತಿ ಆಗ್ತದ ಅನ್ನೋದನ್ನ ತಾವು ನೋಡ್ರಿ. ಇಲ್ಲಿ ನೋಡ್ರಿ, ಸ್ವಾಭಾವಿಕ ಕಲಿ ಕಲಿಯುವ ಅಂತ ಏನದಲ್ಲ ಅಥವಾ ಕಲಿಕೆ ಅಂತ ಏನದಲ್ಲ, ಇದರಲ್ಲಿ ಎರಡು ಫ್ಯಾಕ್ಟರ್ಸ್ ಬಹಳ ಇಂಪಾರ್ಟೆಂಟ್ ಆಗ್ತಾವ. ಒಂದು ಕಲಿಯುವವ ಮತ್ತು ಇನ್ನೊಂದು ಪರಿಸರ. ಇಲ್ಲಿ ಒಬ್ಬ ವ್ಯಕ್ತಿ ಯಾವ ರೀತಿ ಕಲಿತಾನಂತಂದ್ರ ಪರಿಸರದೊಂದಿಗೆ ಕಲಿತಾನ. ಒಬ್ಬ ವ್ಯಕ್ತಿ ಪರಿಸರ ಜೊತೆಗೆ ಹೊಂದಾಣಿಕೆ ಆಗ್ಬೇಕಾದ್ರ ಅವ ಏನೇನು ಸಂಘರ್ಷ ಮಾಡ್ತಾನಲ್ಲ, ಆ ಸಂಘರ್ಷ ಮತ್ತು ಅನುಭವದಿಂದ ಇಲ್ಲಿ ಕಲಿಕೆ ಆಗ್ತದ. ಬಟ್ ಈ ಕಲಿಕೆ ಏನದಲ್ಲ, ಇದು ಸ್ಲೋ ಪ್ರೊಸೀಜರ್ ಅದ, ಅತ್ಯಂತ ನಿಧಾನಗತಿಯಲ್ಲಿ ಸಾಗ್ತದ. ಮತ್ತೆ ಇದ್ರಾಗ ಬಹಳಷ್ಟು ತಪ್ಪುಗಳಿಂದ ಮನುಷ್ಯ ಕಲಿತಾ ಕಲಿತಾ ಹೋಗ್ತಾನ, ತಿಳಿತಾ. ಇನ್ನು ಎರಡನೇದು ಏನದಲ್ಲ, ಅದು ಇಚ್ಛಿತ ಕಲಿಕೆ ಅಂತ ತಿಳ್ಕೊಂಡು ಇದರಲ್ಲಿ ಎರಡು ಫ್ಯಾಕ್ಟರ್ಸ್ ಬರ್ತಾವ, ಅಂಶಗಳ. ಇದ್ರಾಗೂ ಕೂಡ ಕಲಿಯುವವ ಇರ್ತಾನ, ಬಟ್ ಇನ್ನೊಂದು ಪರಿಸರದ ಜೊತೆಗೆ ಇಲ್ಲಿ ಕಲಿಸುವವ ಇರ್ತಾನ, ಅಂದ್ರ ಶಿಕ್ಷಕನಿರ್ತಾನ. ಇದನ್ನ ನಿಮಗ್ ಜಾಸ್ತಿ ಹೇಳೋದು ಅವಶ್ಯಕತೆ ಇಲ್ಲ, ಇದು ತಮಗ್ ಗೊತ್ತದ. ಈಗ ಈ ಸ್ಥಾನದಲ್ಲಿ ನಾವಿದೇವಿ, ಈ ಪ್ಲಾಟ್ಫಾರ್ಮ್ದಲ್ಲಿ ಟೀಚಿಂಗ್ ಮಾಡ್ತಾ ಇದೇವಲ್ಲ, ನಾವೆಲ್ಲ ಇದ್ದೇವಿ. ಇನ್ನು ಈ ಸ್ಥಾನದಲ್ಲಿ ನೀವಿದ್ದೀರಿ. ಇನ್ನು ಇನ್ನೊಂದು ಕಡೆಗೆ ಏನಾಗಿದೆ ಅಂದ್ರೆ ಪಾರ್ಟ್ ಬಿ, ಒಂದ್ ಕಡೆಗೆ ನೀವಿದ್ದೀರಿ, ಇನ್ನೊಂದ್ ಕಡೆಗೆ ಪರಿಸರದ. ನಿಮ್ಗೇನು ಹೊರಗಿಂದ ಪರಿಸರದಲ್ಲ, ಅದರಿಂದನೂ ಕೂಡ ತಾವು ತಾವು ಸಾಕಷ್ಟು ವಿಷಯಗಳನ್ನ ತಿಳ್ಕೊಳ್ತಾ ಇದ್ದೀರಿ. ಇಲ್ಲಿ ಡಿಫ್ರೆನ್ಸ್ ಹೇಳಿದ್ನಲ್ಲ, ಇದು ಸ್ಲೋ ಲರ್ನಿಂಗ್ ಅದ, ಇದೇನದಲ್ಲ ಕ್ವಿಕ್ ಲರ್ನಿಂಗ್ ಅದ. ಯಾಕಂದ್ರೆ ಇಲ್ಲಿ ತಪ್ಪಾಗುವಂತ ಸಾಧ್ಯತೆಗಳು ಬಹಳಷ್ಟು ಕಡಿಮೆನೇ ಅದಾವ. ಇಲ್ಲಿ ನಾವು ಟ್ರಯಲ್ ಅಂಡ್ ಎರರ್ ಮೂಲಕ ಕಲ್ತ್ರೆ ಇಲ್ಲಿ ನೇರ ನೇರವಾಗಿ ಮಾರ್ಗದರ್ಶನ ಸಿಗ್ತದ. ಆ ಶಿಕ್ಷಕನಿಂದ ಮಾರ್ಗದರ್ಶನ ತೆಗೆದುಕೊಂಡು ನೀವೆಲ್ಲಾನು ಕಲಿಯಲು ಸಜ್ಜಾಗ್ತೀರಿ. ಸೊ ಇಂಥ ಒಂದು ಪ್ಲಾಟ್ಫಾರ್ಮ್ ನೀವು ಬಂದಿದ್ದಕ್ಕಾಗಿ ನಿಮ್ಮನ್ನು ಇನ್ನೊಮ್ಮೆ welcome ಮಾಡ್ತಾ, ಇನ್ನು ನಾವು ನೇರವಾಗಿ ಶೈಕ್ಷಣಿಕ ಮನೋವಿಜ್ಞಾನದ ಯಾವ್ಯಾವ ಅಧ್ಯಾಯಗಳನ್ನ ಅಭ್ಯಾಸ ಮಾಡ್ತೇವೆ ಈ ಒಂದು ಕೋರ್ಸ್ದಲ್ಲಿ ಅನ್ನೋದನ್ನ ನಾವು ನೋಡ್ತಾ ಹೋಗೋಣ. ಸೊ ಮೊದಲನೇದು ಇಲ್ಲಿ ನೋಡ್ಕೊಳ್ರಿ, ಶೈಕ್ಷಣಿಕ ಮನೋವಿಜ್ಞಾನ ಇದು ನಮ್ಮ ಟೈಟಲ್, ಮೇನ್ ಬುಕ್ ಹೆಸರು. ಸೊ ಈ ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ ನಾವು ಮುಖ್ಯವಾಗಿ ಒಂಬತ್ತು ಟಾಪಿಕ್ ಅನ್ನ ನಾವು ಡಿವೈಡ್ ಮಾಡ್ಕೊಂಡಿದೀವಿ. ಇನ್ನ ಪುಸ್ತಕ ವೈಸ್ ನೋಡ್ಕೋತ ಹೋಯ್ತು ಅಂತ ತಿಳ್ಕೊಳ್ರಿ, ಬೇರೆ ಬೇರೆ ಬುಕ್ದಲ್ಲಿ ಬೇರೆ ಬೇರೆ ಕಂಟೆಂಟ್ಗಳನ್ನ ಕೊಟ್ಟಿದ್ದಾರೆ, ಟಾಪಿಕ್ಸ್ ಅನ್ನು ಕೊಟ್ಟಿದ್ದಾರೆ. ಕೆಲವು ಜನ ಏನ ಟೀಚಿಂಗ್ ಮಾಡುವಂಥವ್ರು ಏನ್ ಮಾಡ್ತಾರೆ, ಒಂದೇ ಟಾಪಿಕ್ದಲ್ಲಿ ಎ ಬಿ ಅಂತ ಮಾಡಿ ಹೆಡ್ಡಿಂಗ್ ಬೇರೆ ಬೇರೆ ಮಾಡಿರ್ತಾರೆ. ಬಟ್ ಈಗ ಏನ್ ನಾನು ಕೊಟ್ಟಿದ್ದೇನಲ್ಲ, ಇದರಲ್ಲಿ ಸಂಪೂರ್ಣ ಶೈಕ್ಷಣಿಕ ಮನೋವಿಜ್ಞಾನ ಅದ. ಇದ್ರಾಗ ಕೆಲವೊಂದು ಕಾನ್ಸೆಪ್ಟ್ ಬರ್ಲಿಲ್ಲ, ಬುಕ್ನಾಗ ಇದ್ದದ ಅಂತ ನೀವು ಕಂಪ್ಯಾರಿಸನ್ ಮಾಡೋದ ಬೇಡ. ಇಲ್ಲಿ ನಾ ಏನ್ ಟೀಚ್ ಮಾಡ್ತಾನಲ್ಲ ಅದ್ರಂದು ಒಂದ್ ಅಂಶವೂ ಕೂಡ ಬಿಟ್ಟು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಓಕೆ, ಸೊ ಇಲ್ಲಿ ಮೊದಲನೇದು ನೋಡ್ರಿ, ಶೈಕ್ಷಣಿಕ ಮನೋವಿಜ್ಞಾನದ ಪರಿಚಯ ಅಂತ ಏನದಲ್ಲ, ಇದು ಮೊದಲನೇದು ಕೆಲಸ ಮಾಡೋಣ. ಏನಂತಂದ್ರೆ ಇಲ್ಲಿ ತನಕನು ಕೂಡ ತಾವು ಕಲಿತಿದ್ರು ಕೂಡ ಈಗೇನು ಮೆಥಡ್ ಹೋಗ್ತದಲ್ಲ, ಇದರಿಂದ ನಿಮಗೆ ಹೆಚ್ಚಿನ ಒಂದು ಕಲಿಕಾ ಅನುಭವ ಆಗ್ತದ ಅನ್ನೋದು ಗ್ಯಾರಂಟಿ ನನಗದ. ಆಮೇಲೆ ಯಾವಾಗ್ಲೂ ಕೂಡ ನಾನು ಈಗಲೂ ಕೂಡ ಹೇಳ್ತಾ ಇದ್ದೀನಿ, ನಿಮ್ಮ ಓನ್ ನೋಟ್ಸ್ ಇರಬೇಕು. ಒಂದ್ ಸೆಪ್ರೇಟ್ ಬುಕ್ ಮಾಡ್ರಿ ಸೈಕಾಲಜಿಗೆ, ಅದರಲ್ಲಿ ನಾ ಹೇಳಿದ್ದನ್ನ ಬರಿತಾ ಹೋಗ್ರಿ. ಈವನ್ ನಾ ಸಿಲೆಬಸ್ ಹೇಳ್ತಾ ಇದ್ದೀನಿ, ಸಿಲೆಬಸ್ಸು ನೀವು ಬರ್ಕೊಳ್ರಿ. ಆಮೇಲೆ ಒಂದೇ ಟಾಪಿಕ್ ನಾನು ಏನ್ ಹೇಳ್ದನಲ್ಲ, ಇದೇ ಕ್ರಮೇಣವಾಗಿ ನಾನು ಟೀಚಿಂಗ್ ಮಾಡ್ತಾ ಹೋಗ್ತೀನಿ, ಅದೇ ಟಾಪಿಕ್ ಪ್ರಕಾರ ತಾವು ನೋಟ್ಸ್ ಮಾಡ್ತಾ ಹೋಗ್ರಿ. ಸೊ ಮೊದಲನೇದು ಯಾವ್ದು ಹೇಳ್ರಿ, ಶೈಕ್ಷಣಿಕ ಮನೋವಿಜ್ಞಾನದ ಪರಿಚಯ ಅಂತ ತಿಳ್ಕೊಂಡು. ಯಾಕಂದ್ರೆ ಇದೇ ಮೇನ್ ಕಾನ್ಸೆಪ್ಟ್ ಇರೋದ್ರಿಂದ ಇದ್ರ ಪರಿಚಯವನ್ನು ಮೊದಲು ನಾವು ಮಾಡ್ಕೊಳ್ತೇವೆ. ಇನ್ನು ಈ ಟಾಪಿಕ್ ಅನ್ನು ಹೊಂದಿಸಿದ ಕ್ರಮದಲ್ಲ, ಆ ಕ್ರಮವನ್ನು ಕೂಡ ನಾನು ನಿಮಗೆ ಹೇಳ್ತೇನೆ ನೋಡ್ರಿ. ಒಂದು ಮೊದಲನೇದು ಶೈಕ್ಷಣಿಕ ಮನೋವಿಜ್ಞಾನದ ಪರಿಚಯ. ಯಾವ ವಿಷಯದ ಕೂಡ ತಿಳಿದುಕೊಳ್ಬೇಕಲ್ಲ ಅದನ್ನ ನಾವು ಪರಿಚಯ ಮಾಡ್ಕೊಳ್ತೇವೆ. ಒಬ್ಬ ವ್ಯಕ್ತಿ ಹುಟ್ಟಿದ ಕೂಡಲೇ ಅವನ ಬೆಳವಣಿಗೆ ಆಗ್ತದ ಮತ್ತು ವಿಕಾಸ ಆಗ್ತದ, ಆಯ್ತಾ? ಸೊ ಮಗುವಿನ ಬೆಳವಣಿಗೆ ಮತ್ತು ವಿಕಾಸವನ್ನು ಕಲಿತೀವಿ. ಅದ್ರ ಜೊತೆಗೆ ಅವನ ಬೆಳವಣಿಗೆ ಆದಂಗ ಆದಂಗ ಅವನಲ್ಲಿ ಕಲಿಕಾ ಅನುಭವಗಳು ಬೆಳೀತಾ ಹೋಗ್ತಾವ. ಸೊ ಕಲಿಕೆ ಆಗ್ತದ. ಅದಕ್ಕೆ ನಾವು ಮೂರನೇ ಟಾಪಿಕ್ ಕಲಿಕೆಯನ್ನ ಅಭ್ಯಾಸ ಮಾಡೋಣ. ಅದಾದ ಕೂಡಲೇ ಕಲಿಕೆಯ ಮೇಲೆ ಪ್ರಭಾವ ಬೀರುವಂತ ಅಂಶಗಳು. ನಾವು ಕಲಿಬೇಕಾದ್ರೆ ಬಹಳಷ್ಟು ಫ್ಯಾಕ್ಟರ್ಸ್ ನಮ್ಮ ಮೇಲೆ ಅಫೆಕ್ಟ್ ಮಾಡ್ತಾವ, ಪ್ರಭಾವವನ್ನು ಬೀರ್ತಾವ. ಅಂತ ಆ ಅಫೆಕ್ಟಿಂಗ್ ಅಥವಾ ಪರಿಣಾಮ ಬೀರುವಂತ ಅಂಶಗಳು ಯಾವ್ದಾವಲ್ಲ ಅವುಗಳನ್ನ ನಾವು ಅಭ್ಯಾಸ ಮಾಡ್ತೇವೆ ನಾಲ್ಕನೇ ಟಾಪಿಕ್ದಲ್ಲಿ. ಆಮೇಲೆ ಆ ಪ್ರಭಾವ ಬೀರುವಂತ ಅಂಶಗಳು ಮತ್ತು ಕಲಿಕೆ ಆಗ್ತಿರ್ಬೇಕಾದ್ರೆ ನನ್ನ ಹಂಗ ಇನ್ನೊಬ್ಬ ಸೇಮ್ ಕಲಿಲಿಕ್ಕೆ ಸಾಧ್ಯ ಇಲ್ಲ. ಸೊ ಇಲ್ಲಿ ವ್ಯಕ್ತಿ ವ್ಯಕ್ತಿಗಳ ಮಧ್ಯೆ ಭಿನ್ನತೆ ಇರ್ತದ. ಹಿಂಗಾಗಿ ವೈಯಕ್ತಿಕ ಭಿನ್ನತೆಗಳನ್ನ ನಾವು ಅಭ್ಯಾಸ ಮಾಡ್ತೇವೆ ಐದನೇ ಟಾಪಿಕ್ದಲ್ಲಿ. ಆಮೇಲೆ ಆ ವೈಯಕ್ತಿಕ ಭಿನ್ನತೆಗಳು ಏನದಾವ ಅನ್ನೋದನ್ನ ಆರನೇ ಟಾಪಿಕ್ದಲ್ಲಿ ನಾವು ಅಭ್ಯಾಸ ಮಾಡ್ತೀವಿ, ವಿಶಿಷ್ಟ ಮಕ್ಕಳ ಶಿಕ್ಷಣ ಅಂತ ತಿಳ್ಕೊಂಡು. ಆ ವಿಶಿಷ್ಟ ಮಕ್ಕಳ ಶಿಕ್ಷಣ, ವೈಯಕ್ತಿಕ ಭಿನ್ನತೆಗಳು ಇವೆಲ್ಲ ನಾವು ಕಲ್ತ ಕೂಡಲೇ ಒಂದು ನಮ್ಮಲ್ಲಿ ವ್ಯಕ್ತಿತ್ವ ಅಂತ ಹೇಳಿ ತಯಾರಾಗಿರ್ತದ ಮಗುವಿನಲ್ಲಿ. ಸೊ ವ್ಯಕ್ತಿತ್ವ, ಆ ವ್ಯಕ್ತಿತ್ವ ಬೆಳವಣಿಗೆ ಆಗ್ಬೇಕಾದ್ರ ಆರೋಗ್ಯ ಯಾವ ರೀತಿ ಪ್ರಭಾವ ಬೀರ್ತದ ಅನ್ನೋದು ಏಳನೇ ಟಾಪಿಕ್ದಲ್ಲಿ ಅಭ್ಯಾಸ ಮಾಡ್ತೇವೆ, ವ್ಯಕ್ತಿತ್ವ ಮತ್ತು ಆರೋಗ್ಯ. ಆಮೇಲೆ ಸರಿಯಾದ ಮಾರ್ಗದರ್ಶನದಿಂದ ಏನೆಲ್ಲ ಸಾಧ್ಯದ, ಸೊ ಮಾರ್ಗದರ್ಶನ ಮತ್ತು ಸಲಹೆ ಏನದಲ್ಲ ವ್ಯಕ್ತಿಯ ಬೆಳವಣಿಗೆಯಲ್ಲಿ ಅಥವಾ ವಿಕಾಸದಲ್ಲಿ, ಅದನ್ನ ನಾವು ಎಂಟನೇ ಟಾಪಿಕ್ದಲ್ಲಿ ಅಭ್ಯಾಸ ಮಾಡ್ತೇವೆ. ಆಮೇಲೆ ಕೊನೆಗೆ ವ್ಯಕ್ತಿ ಸಮಾಜದಾಗಿರೋದ್ರಿಂದ ಸಮೂಹದಲ್ಲಿ ವ್ಯಕ್ತಿಯ ಒಂದು ಪಾತ್ರ ಏನದ ಅದನ್ನ ನಾವು ಸಮೂಹಗತಿ ಶಾಸ್ತ್ರದಲ್ಲಿ ಅಭ್ಯಾಸ ಮಾಡ್ತೇವೆ. ಈ ಒಂಬತ್ತು ಟಾಪಿಕ್ ಏನಿದಾವಲ್ಲ, ಈ ಒಂಬತ್ತು ಟಾಪಿಕ್ದಲ್ಲಿ ಮತ್ತು ಸಬ್ ಟಾಪಿಕ್ಸ್ ಬಹಳಷ್ಟು ಬರ್ತಾವ. ಸೊ ಹಿಂಗಾಗಿ ಹೆಡ್ಡಿಂಗ್ ನೋಡ್ಕೊಂಡು ಇವು ಇಷ್ಟೇ ಇದಾವ ಅಂತ ತಿಳ್ಕೊಬೇಡ್ರಿ, ಇದೊಂದು ವಾಸ್ಟ್ ಸಿಲೆಬಸ್ ಅದ. ಇದನ್ನ ಎಲ್ಲಿ ಶಾರ್ಟ್ಕಟ್ ಆಗದಂಗ ಕ್ಲಿಯರ್ ಆಗಿ ಒಂದೊಂದು ಒಂದೊಂದು ಕಾನ್ಸೆಪ್ಟ್ ಅನ್ನ ನಾವು ಅರ್ಥ ಮಾಡ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಇವತ್ತಿನ ಅವಧಿಯಲ್ಲಿ ನಾನು ಆಕ್ಚುಲಿ ಮೊದಲನೇ ಟಾಪಿಕ್ದಲ್ಲಿ ನಾವು ಏನೆಲ್ಲ ಅಭ್ಯಾಸ ಮಾಡ್ತೇವೆ ಅನ್ನೋದನ್ನ ನಾನು ಪಾಯಿಂಟ್ಸ್ ಹೇಳ್ತೀನಿ, ಅದಷ್ಟೇ ನೀವು ಬರ್ಕೊಂಡಿಟ್ಕೊಳ್ರಿ. ಆಮೇಲೆ ಮುಂದಿನ ಅವಧಿ ಅಂದ್ರೆ ನಾಳೆಯಿಂದ ನಾನು ಮೊದಲನೇ ಟಾಪಿಕ್ ಅನ್ನ ಶುರು ಮಾಡ್ತೀನಿ. ಸೊ ಇಲ್ಲಿ ನೋಡ್ರಿ, ಮನೋವಿಜ್ಞಾನ. ಈಗ ಒಂದನೇ ಟಾಪಿಕ್ ಯಾವ್ದಿದೆ ನಮ್ದು? ಶೈಕ್ಷಣಿಕ ಮನೋವಿಜ್ಞಾನದ ಪರಿಚಯ ಅಂತದ. ಈ ಶೈಕ್ಷಣಿಕ ಮನೋವಿಜ್ಞಾನದ ಪರಿಚಯದ ಕುರಿತು ನಾವು ಯಾವ್ಯಾವ ಅಂಶಗಳನ್ನ ಅಭ್ಯಾಸ ಮಾಡ್ತೇವೆ ಅಂದ್ರೆ, ಮೊದಲನೇದು ಮನೋವಿಜ್ಞಾನ. ಯಾಕಂದ್ರೆ ಇದ್ರಲ್ಲಿ ನಾಲ್ಕು ಭಾಗಗಳನ್ನ ಮಾಡಿದ್ದೇನೆ ನಾನು, ಎ, ಬಿ, ಸಿ ಮತ್ತು ಡಿ. ಈ ಒಂದನೇ ಟಾಪಿಕ್ದಾಗ ನಾಲ್ಕು ಅಂಶಗಳನ್ನ ತಿಳ್ಕೊಳ್ಳೋದದ. ಅದ್ರಾಗ ಮೊದಲನೇದು ಯಾವ್ದು ಹೇಳ್ರಿ? ಶೈಕ್ಷಣಿಕ ಮನ್ ಇದು ಸಾರಿ ಮನೋವಿಜ್ಞಾನ. ಯಾಕಂದ್ರೆ ನಾವು ಶಿಕ್ಷಣ ಮನೋವಿಜ್ಞಾನವನ್ನು ಕೂಡಿಸಿ ಶೈಕ್ಷಣಿಕ ಮನೋವಿಜ್ಞಾನ ಆಗ್ಯದ. ಸೊ ಮೊದಲನೇದು ಮನೋವಿಜ್ಞಾನ ಏನದಲ್ಲ, ಅದನ್ನ ಮೊದಲು ನಾವಿಲ್ಲಿ ಅಭ್ಯಾಸ ಮಾಡೋಣ. ಮನೋವಿಜ್ಞಾನದ ಶಬ್ದಾರ್ಥ, ಹೆಂಗ್ ಶಬ್ದ ಹುಟ್ಕೊಂಡಿತು, ಆಮೇಲೆ ಅದರ ಸ್ವರೂಪ, ಆಮೇಲೆ ಪ್ರಮುಖ ವ್ಯಾಖ್ಯೆಗಳು, ಮನೋವಿಜ್ಞಾನದ ಕುರಿತಿರುವಂತ ಪ್ರಮುಖ ವ್ಯಾಖ್ಯೆಗಳು, ಆಮೇಲೆ ಅದರ ಗುರಿಗಳೇನ, ಆಮೇಲೆ ಮನೋವಿಜ್ಞಾನದ ಶಾಖೆಗಳು, ಈ ಇಷ್ಟು ಅಂಶಗಳನ್ನ ಅಭ್ಯಾಸ ಮಾಡೋಣ. ಆಮೇಲೆ ಬಿ ಪಾಠದಲ್ಲಿ ಈ ಶಾಖೆಗಳನ್ನಷ್ಟು ಹೇಳ್ತೀನಿ ನಿಮಗೆ. ಮನೋವಿಜ್ಞಾನ ಶಾಖೆಗಳಂತ ಏನದವಲ್ಲ, ಇದನ್ನಷ್ಟು ನಾನು ನಿಮ್ಗೆ ಯಾವ್ಯಾವ ಅಭ್ಯಾಸ ಮಾಡೋದು ಹೇಳ್ತೀನಿ. ಮೆಜಾರಿಟಿ ಪುಸ್ತಕದಾಗೆಲ್ಲ ಐದೈದು ಐದೈದು ಕೊಟ್ಟಿದ್ದಾರೆ. ಬಿ ಎಡ್ದಾಗೂ ಕೂಡ ನಾಲ್ಕು ಐದು ಅಷ್ಟೇ ಸಿಲೆಬಸ್ ಹಚ್ಚಿದ್ದಾರೆ. ಬಟ್ ನಾವೆಲ್ಲ ಓದ್ತಿರ್ಬೇಕಾದ್ರೆ ನಮ್ಗೆ ಹಿಂಗೆ ಆಪ್ಷನ್ಸ್ ಇರಲಿಲ್ಲ, ಎಲ್ಲಾನು ಓದ್ಬೇಕಾಗಿತ್ತು. ಸೊ ಇಲ್ಲಿ ಮನೋವಿಜ್ಞಾನ ಶಾಖೆಗಳಂತದಲ್ಲ, ಅತ್ಯಂತ ಪ್ರಾಚೀನವಾದಂತಹ ಒಂದು ವಿಧಾನ. ಇಲ್ಲಿ ಶಾಖೆಗಳು ಅಥವಾ ವಿಧಾನಗಳು, ಮನೋವಿಜ್ಞಾನದ ವಿಧಾನಗಳು ಅಂತ ಮಾಡ್ಕೊಂಡಿರ್ತಾರೆ. ಸೊ ವಿಧಾನಗಳು ಏನದಾವಲ್ಲ, ಅಂತರಾವಲೋಕನ ವಿಧಾನ, ಇದು ಅತ್ಯಂತ ಪ್ರಾಚೀನವಾದಂತಹ ವಿಧಾನ ಅದ. ಆಮೇಲೆ ಅವಲೋಕನ ವಿಧಾನ, ಇದನ್ನ ಅಂತರಾವ ಅಂತ ಮಾಡ್ಕೊಳ್ರಿ. ಆಮೇಲೆ ಇಲ್ಲಿ ವ್ಯಕ್ತಿ ಅಧ್ಯಯನ, ಪ್ರಾಯೋಗಿಕ ವಿಧಾನ, ಪರೀಕ್ಷಾ ವಿಧಾನ, ಸ್ವಯಂ ವರದಿ. ಇಲ್ಲ ನಾನು ಕೇವಲ ಹೆಡ್ಡಿಂಗ್ ಅಷ್ಟೇ ಹೇಳ್ತಾ ಇದ್ದೀನಿ, ಬರ್ಕೊಳ್ಳೋಂಥ ಕೆಲಸ ನಿಮ್ದಾಗ್ಲಿ. ಆಮೇಲೆ ಒಂದೊಂದು ಡೀಟೇಲ್ ಆಗಿ ನಾವು ಅಭ್ಯಾಸ ಮಾಡ್ತಾ ಹೋಗ್ಬೇಕು. ಓಕೆ, ನೆಕ್ಸ್ಟ್ ಸಮೀಕ್ಷಾ ವಿಧಾನ, ಸಂದರ್ಶನ ವಿಧಾನ, ಸಹಸಂಬಂಧ ವಿಧಾನ, ಕ್ಷೇತ್ರ ಅಧ್ಯಯನ, ಚಿಕಿತ್ಸಾ ವಿಧಾನ ಮತ್ತು ಮಂಪರು ವಿಧಾನ ಅಥವಾ ಮಂಪರು ಪರೀಕ್ಷೆ ಅಂತ ಹೇಳ್ತಿರ್ತಾರೆ. ಸೊ ಈ ಹನ್ನೆರಡು ವಿಧಾನಗಳು ಏನದವಲ್ಲ ಮನೋವಿಜ್ಞಾನದ ವಿಧಾನಗಳು, ಇವುಗಳನ್ನ ನಾವು ಕಂಪ್ಲೀಟ್ ಆಗಿ ಅಭ್ಯಾಸ ಮಾಡಬೇಕು. ಒಂದು ಕ್ವಶನ್ ಹೆಚ್ಚಾನೆಚ್ಚು ಈ ವಿಧಾನಗಳಿಗೆ ಸಂಬಂಧಪಟ್ಟಂತೆ ಕೇಳಿದ್ದನ್ನ ನಾವು ನೋಡ್ತೀವಿ. ಸೊ ಇವುಗಳನ್ನ ನಿಧಾನವಾಗಿ ಒಂದೊಂದೊಂದೊಂದಾಗಿ ನಾವು ಅಭ್ಯಾಸ ಮಾಡ್ತಾ ಹೋಗ್ತೀವಿ. ಇನ್ ಮುಂದೆ ನೋಡ್ರಿ, ಬಿ ಅಂತದ ಮನೋವಿಜ್ಞಾನದ ಸಾಧನಗಳು ಮತ್ತು ತಂತ್ರಗಳು. ಒಬ್ಬ ವ್ಯಕ್ತಿಯನ್ನ ನಾವು ಸಂಪೂರ್ಣವಾಗಿ ತಿಳಿದುಕೊಳ್ಬೇಕಾದ್ರೆ ಯಾವ ರೀತಿ ನಮ್ಗೆ ಸಾಧನಗಳು ಸಹಾಯ ಮಾಡ್ತಾವ ಅನ್ನೋದನ್ನ ನಾವಿಲ್ಲಿ ಅಭ್ಯಾಸ ಮಾಡ್ತೇವೆ. ಇಲ್ಲಿ ಅನುಸೂಚಿಗಳು ವಿಶೇಷವಾಗಿ ಬೇಡದಲ್ಲಿ ಇಂಥವು ಬಹಳ ಕಡಿಮೆ ಸಿಲೆಬಸ್, ಕಡಿಮೆ ಹೆಚ್ಚಿರ್ತಾರೆ ಸಿಲೆಬಸ್ಗೆಲ್ಲ. ಹಿಂಗಾಗಿ ಇವೆಲ್ಲ ಹೊಸ ಕಾನ್ಸೆಪ್ಟ್ಗಳ ಆಗ್ತಾವ ನಿಮಗೆ. ಓಕೆ, ಸೊ ಆ ಸಾಧನಗಳು ಅಥವಾ ತಂತ್ರಗಳು ಮತ್ತು ತಂತ್ರಗಳು ಅಂತಂದ್ರಲ್ಲ ನೋಡ್ರಿ, ಒಂದನೇದು ಅನುಸೂಚಿಗಳು, ಎರಡನೇದು ಪ್ರಶ್ನಾವಳಿಗಳು, ಮೂರನೇದು ತಫ್ಸೀಲು ಪಟ್ಟಿಗಳು, ದರ್ಜಾ ಮಾಪನಗಳು, ಜೀವನ ವೃತ್ತಾಂತಗಳು, ಇವುಗಳನ್ನೆಲ್ಲಾನು ಕೂಡ ಒಂದೊಂದು ಮಾಡೆಲ್ ಕೂಡ ನಾನು ತೋರಿಸ್ತೀನಿ. ಯಾವ್ಯಾವ ಸಾಧ್ಯದಲ್ಲ ನಿಮ್ಗೆ ಮಾಡೆಲ್ ತೋರಿಸ್ಲಿಕ್ಕೆ ಅವನ್ನೆಲ್ಲಾನು ಕೂಡ ನಾನು ತೋರಿಸ್ತೀನಿ. ಪರೀಕ್ಷಾ ವಿಧಾನ, ಡೈರಿಗಳು, ಆತ್ಮಚರಿತ್ರೆಗಳು ಮತ್ತು ಕ್ಯಾಮರಾ ಮತ್ತು ಟೇಪ್ ರೆಕಾರ್ಡ್ಗಳು. ಸೊ ಇಷ್ಟೆಲ್ಲ ಸಾಧನ ಮತ್ತು ತಂತ್ರಗಳನ್ನ ನಾವು ಬ ಅಳವಡಿಸ್ಕೊಂಡು ಒಬ್ಬ ವ್ಯಕ್ತಿಯನ್ನ ತಿಳಿದುಕೊಳ್ಳುವಂತಹ ಪ್ರಯತ್ನ ಮಾಡ್ತಿರ್ತೀವಿ. ಮನೋವಿಜ್ಞಾನ ಅಂದ್ರೆ ಬೇರೆ ಏನೂ ಅಲ್ಲ, ಮುಂದಿನ ವ್ಯಕ್ತಿಯನ್ನ ಅರ್ಥೈಸ್ಕೊಳ್ಳೋದದ, ಅರ್ಥೈಸ್ಕೊಂಡು ಅವನ ಜೊತೆಗೆ ವರ್ತಿಸೋದದ. ಓಕೆ, ಸೊ ಹಿಂಗಾಗಿ ಇಷ್ಟು ಎಲ್ಲ ಸಾಧನಗಳನ್ನ ಮತ್ತು ತಂತ್ರಗಳನ್ನ ನಾವು ಬಳಸ್ತೀವಿ. ಇನ್ನ ನೆಕ್ಸ್ಟ್ ನೋಡ್ರಿ, ಸಿ ಪಾರ್ಟದಲ್ಲಿ ಏನದ ಅನ್ನೋದು ನೋಡ್ರಿ. ಇಲ್ಲಿ ಮನೋವಿಜ್ಞಾನದ ವಿಭಾಗಗಳು ಅಂತ ಹೇಳಿ ಬರ್ತಾವ. ಎರಡು ವಿಭಾಗಗಳದಾವ, ಇದನ್ನ ನೀವು ಕಲ್ತಿರ್ತೀರಿ. ಶುದ್ಧ ಮನೋವಿಜ್ಞಾನ ಮತ್ತು ಅನ್ವಯಿಕ ಮನೋವಿಜ್ಞಾನ ಅಂತ ಹೇಳಿ. ಇಲ್ಲಿ ಪ್ಯೂರ್ ಸೈಕಾಲಜಿ ಮತ್ತು ಅಪ್ಲೈಡ್ ಸೈಕಾಲಜಿ ಅಂತ ಹೇಳಿ ಎರಡು ಪಾರ್ಟ್ ಅದಾವ. ಇದ್ರಲ್ಲಿ ಯಾವ ಬರ್ತಾವ ಮತ್ತು ಅನ್ವಯಿಕದಲ್ಲಿ ಯಾವ ಬರ್ತಾವ ಅನ್ನೋದನ್ನ ನಾವು ಡೀಟೇಲ್ ಆಗಿ ಅಭ್ಯಾಸ ಮಾಡ್ತೇವೆ. ಆಮೇಲೆ ನೆಕ್ಸ್ಟ್ ಏನಂತಾರೆ, ಡಿ ಪಾರ್ಟ್, ಶೈಕ್ಷಣಿಕ ಮನೋವಿಜ್ಞಾನದ ಪರಿಚಯ. ಇಲ್ಲಿ ನಾವು ಮೇನ್ ಕಾನ್ಸೆಪ್ಟ್ ಬರ್ತೀವಿ. ಮೊದಲೆಲ್ಲಾನು ಇಲ್ಲಿ ತನಕ ಅಭ್ಯಾಸ ಮಾಡ್ತೀವಲ್ಲ, ಅದೆಲ್ಲ ಮನೋವಿಜ್ಞಾನದ ಕೊರತೆ ಆಯ್ತು. ಇನ್ನು ಶೈಕ್ಷಣಿಕ ಮನೋವಿಜ್ಞಾನದ ಪರಿಚಯ ಏನದಲ್ಲ, ಇದರ ನೋಡ್ರಿ. ಮೊದಲನೇದು ಶಿಕ್ಷಣ ಅಂದ್ರೆ ಏನನ್ನೋದು ತಿಳ್ಕೊಳ್ತೀವಿ. ಓಕೆ, ಮತ್ತೆ ಶಿಕ್ಷಣದಲ್ಲಿ ಮನೋವಿಜ್ಞಾನದ ಅಳವಡಿಕೆಯಿಂದಾಗಿ ಶೈಕ್ಷಣಿಕ ಮನೋವಿಜ್ಞಾನದ ಇದಾಗ್ತದೆ, ಬೆಳವಣಿಗೆ ಆಗ್ಯದ. ಸೊ ಹಿಂಗಾಗಿ ಶಿಕ್ಷಣ, ಶಿಕ್ಷಣದ ಅರ್ಥ ಮತ್ತು ವ್ಯಾಖ್ಯೆಗಳು, ಆಮೇಲೆ ಶಿಕ್ಷಣ ಮತ್ತು ಮನೋವಿಜ್ಞಾನಕ್ಕಿರುವಂತಹ ಸಂಬಂಧ ಏನು, ಆಮೇಲೆ ಸಿ ಪಾರ್ಟ್ನಾಗ ಶೈಕ್ಷಣಿಕ ಮನೋವಿಜ್ಞಾನ, ಇದರ ಅರ್ಥ, ವ್ಯಾಖ್ಯೆಗಳು, ಗುರಿ ಮತ್ತು ಉದ್ದೇಶಗಳು, ಆಮೇಲೆ ಅದರ ವ್ಯಾಪ್ತಿ, ಕೆಲವೊಂದಿಷ್ಟು ವಿಷಯಗಳನ್ನ ಮತ್ತೆ ಸ್ವರೂಪ ಅವೆಲ್ಲ ಕೂಡ ಬರ್ತದ. ಅದನ್ನು ಕೂಡ ಡೀಟೇಲ್ ಆಗಿ ಅದನ್ನ ಹೇಳ್ಬೇಕಾದ್ರೆ ನಾನು ಹೇಳ್ತೇನೆ. ಸೊ ಇವಿಷ್ಟು ಏನಿದಾವಲ್ಲ, ಇದನ್ನ ನಾವು ಒಂದನೇ ಟಾಪಿಕ್ ಸಂಬಂಧಪಟ್ಟಂತೆ ಶೈಕ್ಷಣಿಕ ಮನೋವಿಜ್ಞಾನದ ಪರಿಚಯ ಅಂತ ಏನದಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ನಾವು ಅಭ್ಯಾಸ ಮಾಡ್ತೀವಿ. ಸೊ ನಿಮ್ಗೆ ಹೇಳ್ದಂಗೆ ನೀವೇನ್ ಮಾಡ್ರತ್ತಂದ್ರ ಒಂದು ಬುಕ್ ಮಾಡ್ರಿ. ಆ ಬುಕ್ದಲ್ಲಿ ಇವತ್ತೇ ಸಿಲೆಬಸ್ ಅನ್ನ ಬರ್ದಿಟ್ಕೊಳ್ರಿ. ಈವನ್ ನಾನು ಕಲಿಕಾ ಶಿಕ್ಷಣದ ಒಂದು ವ್ಯವಸ್ಥೆ ಹೇಳಿದ್ನಲ್ಲ, ಸ್ವಾಭಾವಿಕ ಕಲಿಕೆ, ಇಚ್ಛಿತ ಕಲಿಕೆ, ಅದನ್ನು ಕೂಡ ನೀವು ಒಂದ್ ಕಡೆ ನೋಟ್ ಮಾಡಿ ಇಟ್ಕೊಳ್ರಿ. ಯಾಕಂದ್ರೆ ನೀವು ಯಾವಾಗ ಫೀಲ್ಡ್ದಾಗ ಬರ್ತೀರಲ್ಲ, ಅಂದ್ರೆ ಶಿಕ್ಷಕರಾಗಿ ವಿದ್ಯಾರ್ಥಿಗಳ ಜೊತೆಗೆ ಕಮ್ಯುನಿಕೇಟ್ ಮಾಡ್ಬೇಕಾಗ್ತದಲ್ಲ, ಆ ಸಂದರ್ಭದಲ್ಲಿ ವಿದ್ಯಾರ್ಥಿಗಳ ಕಲಿಕೆ ಯಾವ ರೀತಿ ಆಗ್ಬೇಕು ಅನ್ನೋದು ನೀವು ಕೂಡ ತಿಳ್ಕೊಳ್ಬೇಕು ಮತ್ತು ಪ್ರಾಕ್ಟಿಕಲ್ ಆಗಿ ಹೋಗುವಂತ ಕೆಲಸ ಆಗ್ಬೇಕು. ಅದಕ್ಕೆ ಇವತ್ತಿನ ಒಂದು ವಿಡಿಯೋ ಏನದಲ್ಲ, ಇದು ಕೇವಲ ಸಿಲೆಬಸ್ಗೆ ಸಂಬಂಧಪಟ್ಟಂತಿತ್ತು, ಇದನ್ನ ಬರ್ಕೊ ಬರ್ಕೊಳ್ರಿ. ಆಮೇಲೆ ಇನ್ನೊಂದು ವಿಷಯ, ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಸಪ್ರೇಟ್ ಬುಕ್ ಮಾಡಿ ಇಟ್ಕೊಳ್ರಿ, ನೋಟ್ಸ್ ಮಾಡ್ರಿ. ಆಮೇಲೆ ನಾನು ಕ್ವಶನ್ಸ್ ಯಾವಾಗ ಟಾಪಿಕ್ ಮುಗಿದ ಕೂಡಲೇ ಕೊಡ್ತಾನಂತ ಹೇಳಿದ್ನಲ್ಲ, ಅವಾಗ ನೀವು ಬಿಡಿಸುವಂತ ಪ್ರಯತ್ನ ಮಾಡ್ರಿ. ಅಲ್ಲಿ ತನಕನೂ ಕೂಡ ಒಂದು ಟಾಪಿಕ್ ಮುಗಿದ ತನಕನೂ ಕೂಡ ಪ್ರಶ್ನೆ ಪತ್ರಿಕೆಯನ್ನ ಕೈಯಲ್ಲಿ ಇಟ್ಕೊಳ್ಬೇಡ್ರಿ. ಓಕೆ, ಸೊ ಇದಿಷ್ಟು ಇವತ್ತಿನ ಅವಧಿಯಲ್ಲಿ ಚರ್ಚಿಸಿದಂಥ ವಿಷಯ. ಮುಂದಿನ ಅವಧಿಯಲ್ಲಿ ನಾವು ಮೊದಲನೇ ಟಾಪಿಕ್ ಶೈಕ್ಷಣಿಕ ಮನೋವಿಜ್ಞಾನದ ಪರಿಚಯ ಅಂತ ಏನದಲ್ಲ, ಅದನ್ನ ಇನ್ ಡೀಟೇಲ್ ಆಗಿ ಅಭ್ಯಾಸ ಮಾಡ್ತಾ ಹೋಗೋಣ. ನಮಸ್ಕಾರ.